ಹಿಂದೆ ನೋಡಾತಿರಲ್ರಿ, ಇದು ಇಂಡಿಯನ್ ಆಯಿಲ್ ಪೆಟ್ರೋಲ್ ಪಂಪ್. ಇಲ್ಲೂ ಅವಾಗ ಅವಾಗ ಹೈರಿಂಗ್ ನಡೀತಾ ಇರ್ತೈತಿ. ಆದ್ರೆ ಲೋಕಲ್ ಬಾಯ್ಸ್ ಜಾಸ್ತಿ ಅದಾರ ಇಲ್ಲೇ. ಅವರಿಗೆ ಒಂದು ತಿಂಗಳಿಗೆ ಒಂದು ಹದಿನೈದು ಸಾವಿರ ಇಲ್ಲೇ ಕೊಡ್ತಾರೆ. ಫಸ್ಟ್ ಬಂದ ಇದ ನೋಡ್ರಿ ಪೆಟ್ರೋಲ್ ಪಂಪ್ ಇಂಡಿಯನ್ ಆಯಿಲ್ ಒಳಗೆ. ಇಲ್ಲೇ ಕೆಲಸ ಮಾಡೋರ್ದು ಹೇಳಿದೆ ನಾನು. ನೋಡ್ರಿ, ಅಲ್ಲಿ ಎನ್ ಎಚ್ ಫೋರ್ ಹೈವೇ ಕಾಣ್ತೈತಿ. ಆ ಎನ್ ಎಚ್ ಫೋರ್ ಹೈವೇ ಬಾಜುನ ಇದೊಂದು ಇಂಡಿಯನ್ ಆಯಿಲ್. ಇಂಡಿಯನ್ ಆಯಿಲ್ ಒಳಗೆ ಎಷ್ಟು ಪೇಮೆಂಟ್ ಅನ್ನೋದು ಗೊತ್ತಾಯ್ತಲ್ಲ. ಇವಾಗ ನೆಕ್ಸ್ಟ್ ಹೋಗುನು ಬರ್ರಿ. ಎನ್ ಎಚ್ ಫೋರ್ ಹೈವೇ ಬಾಜುಕ ಎಷ್ಟು ಕಂಪ್ನಿಗಳದಾವ ಅಂತ ಕೇಸ್ ತೋರಿಸ್ತೇನೆ. ನೋಡಾತಿರ್ಬೋದ್ರಿ ನೀವು ಆರ್ ಕೆ ಪೇಟ್ ಇಂಡಸ್ಟ್ರೀಸ್ ಅಂತೇಳಿ. ಆರ್ ಕೆ ಪೇಟ್ ಇಂಡಸ್ಟ್ರೀಸ್ ಅಂದ್ರೆ ಎನ್ ಎಚ್ ಫೋರ್ ಹೈವೇ ಬಾಜುನ ಐತ್ರಿ ಈ ಕಂಪ್ನಿ. ಈ ಕಂಪ್ನಿ ಒಳಗೆ ಭಾಳ ಅಂದ್ರೆ ಹಿಂದಿಯವ್ರು ಅದಾರ. ಇಲ್ಲಿ ಗಾದಿ, ತೆಲ್ಬುಂಗು ಅಂಥವು ರೆಡಿ ಆಕಾವ್ರಿ ಇವು. ಇದು ಯಾವ್ದು ಪ್ರೊಡಕ್ಷನ್ ಕಂಪ್ನಿ ಅಲ್ಲ, ಒಂದು ಓನ್ ಬಿಸ್ನೆಸ್ ಕಂಪ್ನಿ. ಇಲ್ಲೇ ಅವರ ರೆಡಿ ಮಾಡ್ಕ್ಯಾಸ ಅವರ ಸೇಲ್ ಮಾಡ್ತಾರ. ಹಂಗ ನೀವು ಅತ್ತಾಗ ನೋಡ್ಬೋದು, ಅತ್ತಾಗಿನ ಕಂಪ್ನಿ. ಆ ಕಂಪ್ನಿ ಒಳಗೆ ಜಾ ಆದಷ್ಟು ಭಾಳ ಮಂದಿ ಅಂದ್ರೆ ಫೀಮೇಲ್ಸ್ ಭಾಳ ಅದಾರ ನಮ್ಮ ಊರವ್ರು. ಇದ್ರ ಎನ್ ಎಚ್ ಫೋರ್ ಹೈವೇ ಬಾಜುನ ನಮ್ಮ ಊರ ಮುಮ್ಮಿಗಟ್ಟೆ ಅಂತೇಳಿ. ಅಲ್ಲೇ ಬೀಜ ಹಸನ್ ಮಾಡೋದು, ಬೀಜ ಪ್ರೊಡಕ್ಷನ್ ರೆಡಿ ಮಾಡೋದು, ಮತ್ತು ಅಲ್ಲಿ ಪ್ಯಾಕ್ ಮಾಡೋದು, ಕಳ್ಸೋದು. ಅವ್ರದ್ದು ಕೆಲಸ ಒಂದು ಆರು ತಾಸು ಅಷ್ಟೇ ಇರ್ತೈತೆ ರೀ. ಬೆಳಗ್ಗೆ ಏಳರಿಂದ ಏನೋ ಮಧ್ಯಾಹ್ನ ಎರಡು ಗಂಟೆ ತನಕ ಇರ್ಬೋದು, ಆರು ಗಂಟೆ ತನಕ ಅಷ್ಟೇ. ಇವಾಗ ನಾನು ಮೂರು ಕಂಪ್ನಿ ತೋರಿಸಿದೆ, ಈಗ ನೆಕ್ಸ್ಟ್ ಕಂಪ್ನಿ ತೋರಿಸ್ತೇನೆ ಬರ್ರಿ. ಎನ್ ಎಚ್ ಫೋರ್ ಹೈವೇ ಬಾಜುಕ ಇರೋ ಕಂಪ್ನಿ ಅಷ್ಟೇ ತೋರಿಸ್ತೀನಿ. ಏನಾರ ಚಲೋ ರೆಸ್ಪಾನ್ಸ್ ಬರಾಕತ್ತಿಪ್ಪ ಅಂತಂದ್ರೆ, ವ್ಯೂಸ್ ಜಾಸ್ತಿ ಹೋದು, ಜಾಸ್ತಿ ಮಂದಿ ನೋಡಾಕತ್ರ ವಿಡಿಯೋ ಅಂತಂತಂದ್ರೆ, ನಾನು ಒಳಗೆ ಎಷ್ಟೆಷ್ಟು ದೊಡ್ಡ ದೊಡ್ಡ ಕಂಪ್ನಿ, ಯಾವ್ಯಾವ ಬ್ರ್ಯಾಂಡ್ ಕಂಪ್ನಿ ಅದಾವಲ್ಲ ಅವ್ನು ನಿಮ್ಗೆ ತೋರಿಸ್ತೇನೆ. ನೋಡ್ರಿ, ಟಾಟಾ I T H company ನಿಮಗೂ ಗೊತ್ತಿರ್ತೈತಿ. One of the most powerful company ಅಂತಂತಂದ್ರೆ ನಿಮಗೂ ಗೊತ್ತೈತಿ. ಟಾಟಾ ಕಂಪ್ನಿ ಹೆಂಗೆ ವರ್ಕ್ ಮಾಡ್ತೈತೆ ಅನ್ನೋದು ನಿಮಗೂ ಗೊತ್ತೈತಿ. ಜೆ ಸಿ ಬಿ ಪಾರ್ಟ್ ಅಲ್ರಿ, ಪೂರಾ ಜೆ ಸಿ ಬಿನ ರೆಡಿ ಆಕೈತಿ ಇಲ್ಲಿ. ಟಾಟಾ ಹಿಟಾಚಿ ಕಂಪ್ನಿ ಒಳಗೆ ಜೆ ಸಿ ಬಿನ ರೆಡಿ ಆಕೈತಿ. ಅವ್ರ ಪರ್ಮಿಷನ್ ತಗೋಲಂಗ ನಾ ಏನು ಒಳಗಿನ ಪ್ರೊಡಕ್ಷನ್ ಏನು ರೆಡಿ ಆಕೈತಿ, ಏನೇನು ಆಕೈತಿ ಅನ್ನೋದು ವಿಡಿಯೋ ಮಾಡಂತಿಲ್ಲ. ನಿಮಗೆ ಸ್ವಲ್ಪ ಜಸ್ಟ್ ಮಾಹಿತಿ ಇರಲಿ. ಎನ್ ಎಚ್ ಫೋರ್ ಹೈವೇ ಬಾಜುಕ ಅಂದ್ರೆ ಧಾರವಾಡದಿಂದ ಬೆಳಗಾವ್ಗೆ ಹೋಗೋ ನಡಕ, ಅಂದ್ರೆ ಅರ್ಧ ದಾರಿ ಕಿತ್ತೂರು ಒಳಗೆ ಯಾವ್ಯಾವ ಕಂಪ್ನಿ ಅದಾವಲ್ಲ ಅವ್ನು ತೋರಿಸೋ ಪ್ರಯತ್ನ ನಾ ಮಾಡಾಕತ್ತೀನಿ. ನಮ್ಮದು ಬೇಲೂರು ಇಂಡಸ್ಟ್ರಿಯಲ್ ಏರಿಯಾ ಐತಲ್ಲ, ಅದನ್ನ ಪೂರ ಎಕ್ಸ್ಪ್ಲೋರ್ ಮಾಡ್ತೀನಿ ನಾನು. ಅದ್ರ ಸಲುವಾಗಿ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಇದು ಮೂರನೇ ಕಂಪ್ನಿ ನೋಡ್ರಿ, ಟಾಟಾ ಹಿಟಾಚಿ ಕಂಪ್ನಿ. ಚಲೋ ಕಂಪ್ನಿ ಐತಿ. ಇಲ್ಲಿ ಏನೇನು ಆಗಿರ್ಬೇಕಪ್ಪ ಎಜುಕೇಶನ್ ಅಂತಂದ್ರೆ I T I diploma hundred percent ಬೇಕಾ ಬೇಕಾ. ಇದ ಕಂಪ್ನಿ ನೋಡ್ರಿ. ಇದು ಡಿಸ್ಪ್ಯಾಚ್ ಗೇಟ್ ರೀ. ಮೇನ್ ಗೇಟ್ ಅಲ್ಲಿ ಮುಂದೆ ಐತಿ, ತೋರಿಸ್ತೇನೆ. ಮೇನ್ ಗೇಟ್ ತೋರ್ಸೋದಿಲ್ಲ, ಯಾಕಂದ್ರೆ ಮೇನ್ ಗೇಟ್ ತೋರಿಸಬಾರ್ದ. ಅಲ್ಲೇನ್ರ ಹೈರಿಂಗ್ ಇತ್ತಂದ್ರೆ ಹೇಳ್ತೇನೆ ರೀ.
ಇವಾಗ ತೋರಿಸ್ತೇನೆ ನೋಡ್ರಿ ಫ್ಯಾಮಿಲಿ, ಪ್ರತಿಯೊಂದು ಗಾಡಿನೂ ನಮ್ಮ ಬೇ ಇದ ನಮ್ಮ ಧಾರವಾಡದಾಗ ರೆಡಿ ಆಕಾವ. ಇದು ಟಾಟಾ ಗಾಡಿ ನೋಡ್ರಿ. ಇವೆಲ್ಲ ರೆಡಿಯಾಗಿ ಡಿಸ್ಪ್ಯಾಚ್ ಆಗುವ ಗಾಡಿಗಳ್ರಿ ಇವ. ಇಲ್ಲಿ ಡಿಸ್ಪ್ಯಾಚ್ ಒಳಗೆ ಓಕೆ ಕೊಟ್ರಂದ್ರೆ ಇವೆಲ್ಲ ಗಾಡಿಗಳು ಬಾರೆ ರಾಜ್ಯ ಬೇರೆ ದೇಶಕ್ಕೆ ಇನ್ಪೋರ್ಟ್ ಔಟ್ಪುಟ್ ಆಕಾವ್ರಿ. ಔಟ್ಪುಟ್ ಅಲ್ಲ, ಹೊರಗಡೆ ಹೊಕ್ಕಾವ್ರಿ. ಡಿಸ್ಪ್ಯಾಚ್ ಆಗು ನೋಡ್ರಿ, ಇದ ಮೇನ್ ಡಿಸ್ಪ್ಯಾಚ್ ಗೇಟ್. ಇವನ್ನೆಲ್ಲ ತೋರಿಸ್ಬಾರ್ದು, ಜಸ್ಟ್ ನಿಮ್ಗೆ ಮಾಹಿತಿ ಇರ್ಲಿ ಅಂತ ಕೇಸ್ ತೋರ್ಸಾಕತ್ತೀನಿ, ನಿಮಗೆ ಮಾಹಿತಿ ಇರ್ಲಿ ಅಂತೇಳಿ. ಇದು ತಪ್ಪು, ಎನ್ ಎಚ್ ಫೋರ್ ಹೈವೇ ಬಾಜುಕ್ ಹಚ್ಚಾರ ಅಂತಾರಲ್ಲ, ಒಂದು ಹದಿನೈದು ನಿಮಿಷದಾಗ ತೆಗಿತಾರ್ರಿ, ಹಾಕೋದು ತೆಗಿದು. ಹೆಲ್ಪ್ ಆಗ್ಲಿ, ಟಾಟಾದಿಂದ ಎಷ್ಟೋ ಹೆಲ್ಪ್ ತಗೊಂಡಾರಿ. ಏನು ರೋಡಿಂದ ಏನು, ಇದೊಂದು ಸೈಟ್ ರೀ, ಇದು ಇದೊಂದು ಯೂನಿಟ್. ಮೋಸ್ಟ್ ಪವರ್ಫುಲ್ ಕಂಪನಿ ರೀ ಇಡೀ ಇಂಡಸ್ಟ್ರಿಯಲ್ ಒಳಗೆ ರತನ್ ಟಾಟಾ ಅವ್ರದ್ದು. ಇವಾಗ ತೋರಿಸ್ತೇನೆ ನೋಡ್ರಿ ಮೇನ್ ಬ್ರ್ಯಾಂಡ್. ಇಲ್ಲೂ ಎಸ್ ಐ ಎಸ್ ಅಂತ ಸೆಕ್ಯೂರಿಟಿ ಸಿಸ್ಟಮ್ ಐತಿ. ಹೆದರ್ಕೊಂತ ಹೆದರ್ಕೊಂತ ವಿಡಿಯೋ ಮಾಡೋದಕ್ಕೈತ್ರಿ ನಾನು, ಯಾಕೆ ಹೇಳ್ರಿ ನೋಡ್ರಿ. ಇಲ್ಲಿ ಅಂತೂ ತರ್ಬಂಗೆ ಇಲ್ಲ, ವಿಡಿಯೋ ಮಾಡ ಅಂತನಂದ್ರೆ ಮತ್ತೆ ಪರ್ಮಿಷನ್ ತಗೋಬೇಕ. ಆಲ್ರೆಡಿ ಯೂಟ್ಯೂಬ್ ಒಳಗದ ಇರ್ತಾವ. Powerful company, one of the most powerful company ರೀ. ಏನೇ ಏನು ಮಾಹಿತಿ ಕೊಡ್ಲಿ ನಿಮ್ಗೆ ನೋಡ್ರಿ. ನಮ್ಮೂರಿಗೇನು ಹೈಕೋರ್ಟ್ ಭಾಗ್ಯ ನ್ಯಾಯಾಲಯ ಐತ್ರಿ ಇಲ್ಲೇ. ನಿಮಗೆ ತೋ ನೋಡಾತಿರ್ಬೋದು, ಅದ್ರದ್ದು ತುದಿ ಅಷ್ಟ ಕಾಣ್ತೈತಿ. ಗಾಡಿ ಮ್ಯಾಲ ಇದ್ಕೊಂಡ ವ್ಲಾಗ್ ಮಾಡಬಾರ್ದ, ವ್ಲಾಗ್ ಮಾಡಂತೀನಿ, ಏನು ಮಾಡಕ್ ಬರೋದಿಲ್ಲ. ಮಳಿ ಒಂದ್ ಐತಿ, ತರ್ಬಿದೆ ಅಂದ್ರೆ ತೋರ್ಸ್ಕೊಂತೀನಿ. ಸ್ಲೋ ಆಗಿ ಹೊಡ್ಯಾಂತೀನಿ ರೀ, ವಿತೌಟ್ ಹೆಲ್ಮೆಟ್ ಗಾಡಿ ಹೊಡಿಬಾರ್ದು ಆ್ಯಕ್ಚುಲಿ ಸೇಫ್ಟಿ ಇದ್ದ. ಏನೋ ಒಂದು ಹಂಗೆ ಮನಿಗೆ ಹೊಂಟಿದ್ದೆ, ಮಾಡ್ಕೊಂಡು ಹೋಗೋಣ ಅಂತೇಳಿ ಐತಿ. ಫಸ್ಟ್ ನಿನ್ನ ಸೇಫ್ಟಿ ನೋಡ್ಕೊಂತ ಕೇಸ್ ಭಾಳ ಮಂದಿ ನನ್ನ ಫ್ಯಾಮಿಲಿಯವ್ರ ಕಮೆಂಟ್ ಹಾಕ್ತಿರ್ತಾರೆ. ಇದ ನೋಡ್ರಿ ಮೇನ್ ಗೇಟ್, ಇಲ್ಲಿ ಪೊಲೀಸರ ಸೆಕ್ಯೂರಿಟಿ ಅಂತ ನಿಂತಿರ್ತಾರೆ. ಹಂಗ ಇನ್ನೊಂದು ಬೆಸ್ಟ್ ಏನಪ್ಪಾ ಅಂತಂದ್ರೆ ನೆಲಜಲ ಇಲಾಖೆನೂ ಇಲ್ಲೇ ಐತ್ರಿ. ನಮ್ಮ ಧಾರವಾಡದ ಮೇನ್ ಎನ್ ಎಚ್ ಫೋರ್ ಹೈವೇಕನೇ ಐತಿ ನೆಲಜಲ ಇಲಾಖೆ. ಎನ್ ಎಚ್ ಫೋರ್ ಹೈವೇ ಅಂತೂ ಹೆವಿ ಕಾಣಂತೈತಿ. ನಾನಂತೂ ತೋರ್ಸ್ವಾಕತ್ತೇನಿ ನೋಡ್ರಿ, ತೋರ್ಸ್ಕೊಂತೀನಿ. ಧಾರವಾಡ ಭಾಷೆ ನಿಮ್ಗೆ ಇಷ್ಟ ಆಕೈತೇನಿಲ್ಲ ಹೇಳ್ರಿ. ಅವನವ್ನು ನಾನು ಬೆಂಗಳೂರು ಭಾಷೆಯಿಂದ ಸ್ಟಾರ್ಟ್ ಮಾಡ್ತೀನಿ, ನನಗೂ ಮಾತಾಡ್ಲಿಕ್ಕೆ ಬರ್ತದ. ಫ್ಯಾಮಿಲಿ, ನಮ್ಮ ಧಾರವಾಡದೊಳಗೆ ಹಿಂದೊಮ್ಮೆ ಘಟನೆ ಆಗಿತ್ತ. ಗ್ಯಾಸದ ಟ್ರಕ್ ಬಂದ ಒಂದು ಬ್ರಿಡ್ಜಿಗೆ ಅಟ್ಕಾಯಿಸಿತ್ತ. ಸುತ್ತ ಒಂದು ಐದಾರು ಹಳ್ಳಿಗೆ ಕರೆಂಟ್ ಕೊಟ್ಟಿರ್ಕಿಲ್ಲ ಒಂದು ಐದು ದಿವಸ. ಅಲ್ಲಿ ದೊಡ್ಡ ದೊಡ್ಡ ಬೋರ್ಡ್ ಮಾಡೋ ತಕ, ದೊಡ್ಡ ಬೋರ್ಡ್ ಅಲ್ಲ ಅದು, ಸೇಫ್ಟಿ ಬೋರ್ಡ್ ಹಾಕೋ ತಕನು, ಆ ಗಾಡಿ ರಿಮೂವ್ ಮಾಡೋ ತಕನು ದೊಡ್ಡ ದೊಡ್ಡ ಟೆಕ್ನಿಷಿಯನ್ ಬೆಂಗಳೂರು ಪೂನಾದಿಂದ ಬಂದ್ ಕ್ಯಾಸ ಆ ಗಾಡಿ ರಿಮೂವ್ ಮಾಡಿ ಸೇಫ್ಲಿ ಏನು ಅನಾಹುತ ಆಗ್ಲಂಗ ಮಾಡಿದ್ರ. ಇವಾಗ ಸದ್ಯ ಮಟ್ಟಿಗೆ ಆ ಪರಿಸ್ಥಿತಿ ಹೆಂಗೈತಿಪ್ಪ ಅಂತಂದ್ರ ನೋಡ್ರಿ, ಬ್ರಿಡ್ಜಿನ ಬೋರ್ಡ್ ಕಿತ್ತೈತಿ. ಹಾ, ಇಲ್ಲೊಂದು ಲೈಟಿನ ಕಂಬ ಹಾಕಿದ್ರ ಅದನ್ನ ಕಿತ್ತಾರ. ಮತ್ತು ಎಷ್ಟು ಮೀಟರ್ ಹೋಗ್ಬೇಕು, ಗಾಡಿ ಎಷ್ಟು ದಾಟ್ತಿದ್ದು ಅದನ್ನ ಹಾಕಿದ್ರ ಅದು ಹೋಗೈತಿ. ಗಾಡಿದ ಇಷ್ಟ ಲೆವೆಲ್ ಇದ್ರೆ ದಾಟ್ಬೇಕ ಅಂತ ಬ್ರಿಡ್ಜ್ ರೀ ಇವು ಸಣ್ಣ ಸಣ್ಣ ಬ್ರಿಡ್ಜ್. ಗೊತ್ತಿಲ್ದವ್ರು ಬಂದು ಇಲ್ಲಿ ಯೂಟರ್ನ್ ತಗೊಂತಾರ, ಅದು ಪೂರಾ ಹದಗೆಟ್ಟು ಹೋಗ್ಬಿಟ್ಟೈತಿ. ಹಿಂದೆ ಇದ ಧಾರವಾಡದೊಳಗನ ಗ್ಯಾಸ್ ಟ್ರಕ್ ಸಿಕ್ಕೊಂಡಿತ್ತು ನೋಡ್ರಿ, ಅದ ರೀ ಇದು. ಪೂರಾ ಕೆತ್ ಕಿತ್ತು ಹೋಗಿಬಿಡತ್ರಿ ಈಗ. ಆ ಲೈಟ್ ಅಂತೂ ಒಡೆದ ಹೋಗದಾರ, ಕಲ್ಲು ಹೋಗದ. ನಿಮ್ಮಂತಾರವ್ರು ಉಡಾಳ್ ಹುಡುಗರು ಅನ್ಬೋದ, ಬಟ್ ಏನು ಮಾಡಕ್ಕೆ ಬರೋದಿಲ್ಲ, ಅನ್ನಿಸ್ಕೋಬೇಕಾಕೈತಿ. ಇಲ್ಲಿಂದ main N H four highway ಇಲ್ಲಿಂದ ಸೀದಾ ಇದಕ್ಕೆ ಹೋಗೈತ್ರಿ, ಪುಣಾಕ ಮುಂಬೈಕ. ಆ ಎನ್ ಎಚ್ ಫೋರ್ ಹೈವೇ ಒಳಗೆ ಆಗಿದ್ದ ಘಟನೆ ಅದ. ನಿಮ್ಮ ಮುಂದೆ ಶೇರ್ ಮಾಡ್ಕೊಂತೇನೆ ಈಗ ಪರಿಸ್ಥಿತಿ ಹೆಂಗೈತೆ ಅಂತೇಳಿ. ಅದನ್ನ ಹಾಕಿ ಗೌರ್ಮೆಂಟ್ದವ್ರು ಫುಲ್ ಎಲ್ಲ ರೋಡ್ ಇದ್ರವ್ರು ಲಿಮಿಟೆಡ್ದವ್ರು ಎಲ್ಲರೂ ಮಾಡಿದ್ರ, ಬಟ್ ಇವಾಗ ಮಾತ್ರ ಪೂರಾ ಹದ್ಗೆಟ್ಟು ಹೋಗ್ಬಿಟ್ಟೈತಿ. ಇಲ್ಲೇ ಟಾಟಾಗೆ ಬೇಕಾಗಿದ್ದು ಸಬ್ ಕಂಪ್ನೀಸ್ ಎಲ್ಲ ಇಲ್ಲೇ ಅದಾವ್ರಿ. ಇದೆಲ್ಲ ಟಾಟಾ ಬ್ರ್ಯಾಂಡ್ಸ್ ರೀ ಇವ. ನೋಡ್ರಿ, ಇಲ್ಲ ಅಲ್ಲಿ ಐತಿ, ಅಲ್ಲಿ ಟಾಟಾ ಮೋಟರ್ಸ್ ಅದ, ಅಲ್ಲಿ ಐತಿ. ನಿಮಗೆ ಬೋರ್ಡ್ನ್ಯಾಗ ಕಾಣ್ತೈತಿ ಕ್ಲಿಯರ್ ಆಗಿ. ಕರೆಕ್ಟ್ ನೋಡಿದ್ರಿಪ್ಪ ಅಂತಂದ್ರೆ ಕಾಣ್ತೈತ್ರಿ. ಏ ಹುಡುಗನ ಫೋನ್ಯಾಗ ಮಾತಾಡ್ಕೊಂತ ಹೊಂಟಿನ, ಪೊಲೀಸ್ ಸರ್ ದಾಟೇ ಹೋದ್ರ ನೋಡ. ಫಾರ್ ಎವರ್ ರೆಸ್ಪೆಕ್ಟ್, ಯಾಕಂದ್ರೆ ಇಂಡಸ್ಟ್ರಿ ಎಲ್ಲ ಐತಲ್ರಿ, ಅವಾಗ ಅವಾಗ ಏನು ಘಟನೆ ಆಗಬಾರ್ದು ಅಂತ ಕೇಸ ಅಡ್ಡಾಡ್ತಿರ್ತಾರ ಅವ್ರು ಪೊಲೀಸರು. ಇವಾಗ ಮಳ್ಯಾಗನು ಹೆವಿ ಕೆಲಸ ಮಾಡ್ತಾರ ನೋಡ್ರಿ. ಇಲ್ಲಿ ಸ್ಟ್ರೈಕ್ ಕ್ಯಾಪ್ಟ್ ಅಂತಂದ್ರೆ ಫ್ಲೋರ್ಸ್ ಹಾಕ್ತಾರಲ್ಲ ಕೆಳಗೆ ಟೈಲ್ಸ್ ರೀ, ಆ ಕಂಪ್ನಿ ರೀ ಅದ. ಅಲ್ಲಿ ಐತಿ ಕೆಳಗೆ ಐತಿ, ಭಾರಿ ಐತ್ರಿ ಕಂಪ್ನಿ ಅದ. ಅದ್ರದ್ದೊಮ್ಮೆ ಎಕ್ಸ್ಪ್ಲೋರ್ ಮಾಡ್ತೀನಿ. ಭಾರಿ ಅಂದ್ರೆ ಭಾರಿ ಐತಿ ಕಂಪ್ನಿ. ಪೇಮೆಂಟು ಚಲೋ ಐತಿ, ಬಟ್ ನಮಗಲ್ರಿ ಅದು, I I T I ಮುಗಿಸಿದವ್ರಿಗೆ ಅದು. ಎಲ್ಲ ಟೆಕ್ನಿಷಿಯನ್ ಮಷಿನ್ ವರ್ಕ್ ಇರ್ತಾವಲ್ಲ ಅಂಥವ್ರಿಗೆ ಅದು. ಕೆಲವ್ರು ಇಂಡಸ್ಟ್ರಿಯಲ್ಲಿ ಏರಿಯಾಕ್ ಮೇನ್ ಹೋಗಿರಲ್ಲ, ಫಸ್ಟ್ನೇ ಕ್ರಾಸ ಇದೆ ನೋಡ್ರಿ. ನಿಮ್ಗೇನಾದ್ರೂ ಕಂಪ್ನಿಗಳು ಗೊತ್ತಾಗಲಿಲ್ಲ ಅಂದ್ರೆ ಫಸ್ಟ್ನೇ ಕ್ರಾಸ್ ಇದೆ. ಫಸ್ಟ್ನೇ ಕ್ರಾಸ್ ಅಂತ ಹೇಳ್ಬಿಟ್ರಿ ಅಂದ್ರೆ ಧಾರವಾಡದ ಗೊತ್ತಾಗ್ಬಿಡ್ತೈತಿ. ಫಸ್ಟ್ನೇ ಕ್ರಾಸ್ ಯಾವ್ದಪ್ಪ ಅಂತಂತಂದ್ರೆ ಹೇಳ್ಬಿಡ್ತಾರ ಅವ್ರು. ಭಾಳ ಅಂದ್ರೆ ಭಾಳ ಡೆವಲಪ್ಮೆಂಟ್ ಐತ್ರಿ. ಏನ್ ಇನ್ನೊಂದು ಏನಪ್ಪಾ ಅಂತಂತಂದ್ರೆ ಡೆವಲಪ್ಮೆಂಟ್ ಹೆಸರೊಳಗ ಜಾಗಗಳನ್ನ ಕಬಳಿಸೋದು ಭಾಳ ಮಾಡತ್ತಾರ. ಜಾಗಗಳ ಜಾಗ ಅಂದ್ರೂನು ಏನೋ ಒಂದು ಆಮಿಷ ಒಡ್ಡಿ ಕ್ಯಾಸ ಅಲ್ಲಿ ರೈತರಿಗೆ ತಲ್ಯಾಗ ತುಂಬಿ ಅಷ್ಟ್ ರೇಟಿಗೆ ಹೋಕೈತಿ, ಇಷ್ಟ್ ರೇಟಿಗೆ ಹೋಕೈತಿ ಅಂತ ಕೇಸ ಭೂಮಿ ಎಲ್ಲ ಕಸ್ಕೋತಾರ. ಇದೆಲ್ಲ ಪೂರ ಎಲ್ಲ ಹೋಗೇ ಬಿಟ್ಟೈತ್ರಿ ಇದು ಕಂಪ್ನಿಗಳಿಗೆ. ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಬರೀ ನಿಮಗೆ ಚುಮ್ನಿನ ಕಾಣ್ತಾವ ಪೂರ. ಪ್ರತಿಯೊಂದನ್ನು ಎಕ್ಸ್ಪ್ಲೋರ್ ಮಾಡ್ತೇನೆ ಇವತ್ತು. ಫಸ್ಟ್ನೇ ವಿಡಿಯೋ ಅಂತ ಅನ್ಕೋರಿ, ಇದ ಫಸ್ಟ್ನೇ ವಿಡಿಯೋ. ಇವಾಗ ಎನ್ ಎಚ್ ಫೋರ್ ಹೈವೇದಿಂದ ಒಂದು ನಾಲ್ಕಾರು ಕಂಪ್ನಿ ತೋರಿಸಿದೆ ನಿಮಗೆ, ಜಸ್ಟ್ ನಾಲ್ಕು. ಏನೋ ಇಲ್ಲ ಅಂದ್ರೂ ಒಂದು ಒಂದು ಮೂರು ಸಾವಿರ ಮೇಲೆ ಅದಾವ್ರಿ ಕಂಪ್ನಿ. ಸುಳ್ಳ ಹೇಳ್ಬಾರ್ದ, ಒಂದು ಮೂರು ಸಾವಿರ ಕಂಪ್ನಿ ಅದಾವ. ಹಂಗ ಹಬ್ಬಕ್ಕೊಂತನ ಹೊಂಟೈತ್ರಿ ಅದು. ಪ್ರತಿಯೊಂದನ್ನು ಎಕ್ಸ್ಪ್ಲೋರ್ ಮಾಡ್ತೀನಿ, ಫಾಲೋ ಮಾಡ್ರಿ. ಇನ್ಸ್ಟಾಗ್ರಾಮ್ ಒಳಗೆ Saiyad Nadaf ಲೆವೆನ್ ಅಂತ ಐತಿ. ಸಬ್ಸ್ಕ್ರೈಬ್ ಮಾಡೋರು ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಕೆಲವೊಂದು ಸಿಸ್ಟಮ್ ಹೆಂಗೆ ಅದಾವಪ್ಪ ಅಂತಂತಂದ್ರೆ, ಇವಾಗ ಮಳೆಗಾಲ ಐತಿ, ಈಗ ಮೇನ್ ಕೆಲಸ ತೋರಿಸ್ಬೇಕು ಅವ್ರು. ಯಾರ ಇವ್ರಿ, ರೋಡ್ ಕೆಲಸ ಮಾಡೋರು. ರೋಡ್ ಕೆಲಸ ಮಾಡೋರು ಈಗ ಕೆಲಸ ತೋರ್ಸಲ್ದ ಮತ್ತೆ ಯಾವಾಗ ತೋರಿಸ್ತಾರೆ? ಇದ ಮೇನ್ ನೋಡ್ರಿ, ಇದ ಮೇನ್ ರೋಡ್. ಸಿಕ್ಕಾಪಟ್ಟಿ ಗಾಡಿ ಅಡ್ಡಾಡ್ತಾವ, ದೊಡ್ಡ ದೊಡ್ಡ ಗಾಡಿ ಅಡ್ಡಾಡ್ತಾವ. ಆ ದೊಡ್ಡ ದೊಡ್ಡ ಗಾಡಿ ಅಡ್ಡಾಡ್ತಾವ ಅಂದ್ರೂ ರೋಡ್ ಕರೆಕ್ಟ್ ಮಾಡೋದಿಲ್ಲ ಸಿಕ್ಕಾಪಟ್ಟಿ. ನೋಡ್ರಿ ಹೆಂಗ್ ಕಾಣತೈತಿ ಈಗ ಸದ್ಯ ಮಟ್ಟಿಗೆ. ಆದ್ಮೇಲೆ ನೀರು ಬಿದ್ದೈತಿ, ನೋಡೇ ಇಲ್ಲ. ಸಾರಿ ಸಾರಿ ಸಾರಿ, ಕಮೆಂಟ್ ಬರ್ತೈತ. ಮೊದ್ಲು ಕಾಮೆಂಟ್ ಏನಂತ, ನೀರು ಒರೆಸಿ ಇದು ಮಾಡು ಅಂತೇಳಿ.
ನೋಡ್ರಿ ಹೋಟೆಲ್ ಹೆಂಗೈತಿ ಇದು, ಇಲ್ಲೇ ಐತಿ ಬಾಜುನ, ಎನ್ ಎಚ್ ಫೋರ್ ಹೈವೇ ಬಾಜುನ. ಒಟ್ಟು ಬಿಸ್ನೆಸ್ ಮ್ಯಾನ್ಗಳದ್ದು ಫುಲ್ ಹವಾ ರೀ ಇಲ್ಲಿ. ಇದ ಎರಡನೇ ಕ್ರಾಸ್ ನೋಡ್ರಿ, ಇದು ಫ್ಯಾಕ್ಟ್ರಿ ಕ್ರಾಸ್ ಎರಡನೇ ಕ್ರಾಸ್. ಇವಾಗ ನಾನು ತೋರ್ಸಾಕ್ ಹೊಂಟಿರೋದು ನೋಡ್ರಿ ಹೈವೇ ಹೆಂಗಾಗೈತಿ ಅಂತೇಳಿ. ನಿನ್ನೆ ನನಗೂ ಅನುಭವ ಆತ, ಫ್ಯಾಮಿಲಿ ಕರ್ಕೊಂಡು ಹೊಂಟಿದ್ದೆ ಬೈಕ್ನ್ಯಾಗ. ಈ ರೋಡ್ನ್ಯಾಗನ ಮುಂದೆ ನೋಡ್ರಿ ಅಲ್ಲಲ್ಲಲ್ಲೇ ನೀರು ಹೆಂಗೆ ಇದನ್ನ ತುಂಬ್ಯಾವ. ಇವೇನ ಅಲ್ಲೆಲ್ಲೆಲ್ಲ ಸಣ್ಣ ಸಣ್ಣ ಹೊಂಡರಿ ಅವ ನೋಡ್ರಿ. ಇದು ಇದನ್ನೇ ಡೆವಲಪ್ಮೆಂಟ್ ಹೆಸರೊಳಗೆ ಅರ್ಧ ಹೊಡೆದವ್ರ ಜಾಸ್ತಿ ಅದಾರ. ಇದನ್ನ ನಾವೇನಾದ್ರೂ ಎಕ್ಸ್ಪ್ಲೋರ್ ಮಾಡಿದೀವಪ್ಪ ಅಂತಂತಂದ್ರೆ ನಮ್ಮ ನಾವ ಕೆಟ್ಟ ನಮ್ಮ ಮೇಲೆ ಕೇಸ್ ಆದ್ರೂ ಆಕೈತಿ. ಮತ್ತೆ ನೋಡ್ರಿ ಪ್ರತಿಯೊಂದು ಅಪ್ಡೇಟು ತೋರಿಸ್ತೇನೆ ನಾನು. ಇಲ್ಲಂತೂ ಆತ್ತಾಗಿನ ರೋಡ್ ಅಂತೂ ತೆಗ್ಗಾಗಿದ್ದಕ್ಕೆ ಅತ್ತಾಗ ಯಾರು ಹೊಡಿದೇ ಇಲ್ಲ. ಅಪೋಸಿಟ್ ಮತ್ತು ಬರೋ ಗಾಡಿಗಳು ಹೋಗೋ ಗಾಡಿಗಳಂತೂ ಹೋಗೇ ಬಿಡ್ತಾವೆ. ಹಂಗೆ ಮುಲ್ಲಾ ಡಾಬಾನು ಇಲ್ಲೇ ಐತಿ, ಫೇಮಸ್ ಹೋಟೆಲ್ ಊಟದ್ದು. ನೋಡ್ರಿ ರೋಡ್ ಹೆಂಗೈತಿ. ನಮ್ಮ ಹಳ್ಯಾನ ಅಂಗಡಿ ಬಂತ, ನಮ್ಮ ಹಳೆಯ ಏನಾರ ಅನ್ಕೊಂಗಿದ್ದಾನ, ನಮ್ಮ ಹಳೆಯನ್ ಕಡೆನ ಮಾತಾಡ್ಕೊಂಡು ಹೋಗ್ಬಿಡೋನು. ಇಲ್ಲಂತೂ ಸಿಕ್ಕಾಪಟ್ಟೆ ಈ ಕ್ರಾಸಿಗಂತೂ ಯಾವಾಗ ಡೆವಲಪ್ಮೆಂಟ್ ಆಕೈತೆ ಏನು, ಯಾವಾಗ ಸರಿಪಡಿಸ್ತಾರ ಯಾವಂಗ ಗೊತ್ತ. ಸರಿಪಡಿಸಿರು ಪಡಿಸಿರ, ಇಲ್ಲಾಂದ್ರೆ ಇಲ್ಲ. ನೋಡ್ರಿ ಇವಾಗ ನೀವು ನೋಡ್ತಾ ಇರೋದು ಟಾಟಾ ಆಟೋ ಮೊಬೈಲ್ಸ್ ಅಂತ ಹೇಳಿ ಕೇಸ ಸೆಟ್ಟಿಂಗ್ಸ್ ಅಂತ ಹೇಳಿ ಕೇಸ ಐತೆ ಅದಂತ ಆ ಕಂಪ್ನಿ ತೋರಿಸ್ತೀನಿ. ಇವೆಲ್ಲ ಅದ ಕಂಪ್ನಿ ಪ್ರೊಡಕ್ಷನ್ ಕಂಪ್ನಿ ನೋಡ್ರಿ. ಇದು ಇದು ಆಟೋಮೋಟಿವ್ ಸೆಟ್ಟಿಂಗ್. ಈ ಕಂಪ್ನಿ ಒಳಗೆ ಏನೇ ಇಲ್ಲ ಅಂತಂತಂದ್ರು ಒಂದು ದೀಡ್ನೂರು ಮಂದಿ ಕೆಲಸ ಮಾಡ್ತೈತ್ರಿ. ಭಾಳ ಮಸ್ತ್ ಕಂಪ್ನಿ, ಆರಾಮ ಕೆಲಸದ ಕಂಪ್ನಿ. ಸ್ಯಾಲ್ರಿ ಒಂದು ಹದಿನೈದು ಸಾವಿರ ಅಂತೂ ಕೊಡ್ತಾರ. E S I P F ಕಟ್ಟಾಗಿ ಒಂದು ಹದಿನೈದು ಸಾವಿರ ಬರ್ತೈತಿ. ಅಲ್ಲೇ ನಿಮ್ಗೆ ಟಾಟಾ ಮೋಟರ್ಸ್ ತೋರಿಸಿದೆ ಅಲ್ಲ, ಎಲ್ಲ ಸಬ್ ಕಂಪ್ನಿಗಳು ರೀ. ಇದಕ್ಕೆ ಟಾಟಾ ಮೇಘನಾ ಅಂತಾರೆ. ಇವೆಲ್ಲ ಸಬ್ ಸಬ್ ಕಂಪ್ನಿಗಳು ಇವೆಲ್ಲ ಟಾಟಾ ಮೋಟರ್ಸ್, ಬಟ್ ಅದ್ರ ಪಾರ್ಟ್ಸ್ ತಯಾರಿಸ್ತಾವ್ರಿ ಇವ. ನೋಡ್ರಿ ವ್ಯೂ ಹೆಂಗೈತಿ ನೋಡ್ರಿ ಇಲ್ಲಿ. ನಮ್ಮ ಹಳೆಯ ಪ್ರತಿ ಸಲ ಇಲ್ಲೇ ಬಂದು ಫೋಟೋ ಹೊಡ್ಕೊಂತಾನ. ಇದೊಂಥರ ಮೋಟೋ ಲಾಗ್ ಇದ್ದಂಗ. ಮೋಟೋ ಲಾಗ್ ಅನ್ಕೋಬೇಡ್ರಿ, ಮತ್ತು ಮೋಟೋ ಲಾಗ್ ಅಲ್ಲಿದೆ. ಹಂಗೆ ಏನೋ ಒಂದು ಸಣ್ಣ ಅಪ್ಡೇಟ್ ಕೊಡಂತೀನಿ, ನಮ್ಮ ಹಳ್ಳಿ ಟೌನ್ದಲ್ಲಿ ಹಿಂಗೆ ಐತಲ್ಪ ಅಂತೇಳಿ. ಇವಾಗ ಎಲ್ಲಾರು ನಿರೀಕ್ಷೆ ಧಾರವಾಡದೊಳಗೆ ಎಲ್ಲಾರು ನಿರೀಕ್ಷೆಯಿಂದ ಇಟ್ಕೊಂಡಿದ್ದು ಅಲ್ಲೇ ಕಾಣಿಸ್ತೈತಿ ನೋಡ್ರಿ ಕಂಪ್ನಿಗಳ್ದು. ನಿಡ್ಯಾ ಕಂಪ್ನಿ ಮತ್ತು ಲೂಸನ್ ಕಂಪ್ನಿಗಳ ಇಲ್ಲೇ ಆಗ್ಯಾವ್ರಿ. ಲೂಸನ್ ಅಂದ್ರೆ ಚಾಕ್ಲೇಟ್ ಕಂಪ್ನಿ, ನಿಡ್ಯಾ ಕಂಪ್ನಿ ಅಂದ್ರೆ ಒಂದು ವಾಟರ್ ಮೋಟರ್ ಕಂಪ್ನಿ ರೀ ಅದ. ಅಲ್ಲೇ ಕಾಣ್ತ ನೋಡ್ರಿ ಹಸುರನು. ಆ ಕಂಪ್ನಿ ಚರ್ಚೆ ಒಳಗೆ ಐತ್ರಿ ಈಗ ಸದ್ಯ ಮಟ್ಟಿಗೆ. ಹಾ ಟ್ರೆಂಡಿಂಗ್ ಒಳಗೆ ಅಲ್ಲಿ ಯಾರು ತಗೋಕತ್ತಿಲ್ಲ. ಇನ್ನ ಇನ್ನ ಮೂರ್ನಾಲ್ಕು ತಿಂಗಳು ಹೋಕೈತೆ ಅಲ್ಲಿ ತಗೋಬೇಕಂತಂದ್ರೆ ಮ್ಯಾನ್ ಪವರ್. ಇವಾಗ್ಲೇನ ಬಡ್ಕೋಕತ್ತಾರ, ಐತಲ್ಲ ನೋಡ ಐತನ ನೋಡ ಅಂತೇಳಿ. ಏನ್ ಮಾಡ್ಲಿ, ಕರೆಕ್ಟ್ ಆ ಮುಂದೆ ತುದಿಗೆ ನಮ್ಮ ಮನಿ ಐತಿ. ಅಲ್ಲಿ ಹೈರಿಂಗ್ ಆದ್ರೆ ನನಗೆ ತಿಳಿದ ಬಿಡ್ತೈತಿ. ಒಂದು ವಿಡಿಯೋ ಮಾಡಿ ಮತ್ತೆ ಸಿಗುನ್ರಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಮನಿ ಬಂತ. ಇಲ್ಲಿಂದ ಇಲ್ಲಿಂದ ಮುಂದೆ ಬರೋ ಕಂಪ್ನಿ ಯಾವ್ದಪ್ಪ ಅಂತಂತಂದ್ರೆ ಫ್ಲಿಪ್ಕಾರ್ಟ್ ಕಂಪ್ನಿ ಬರ್ತೈತಿ. ಫ್ಲಿಪ್ಕಾರ್ಟ್ ಕಂಪ್ನಿ ಬಿಟ್ರೆ ಬೇರೆ ಯಾವ ಕಂಪ್ನಿನೂ ಹತ್ತುದಿಲ್ಲ ಕಿತ್ತೂರು ತಕನು. ಪಾಪ ಅದಕ್ಕೆ ಕಿತ್ತೂರಿಂದ ಭಾಳ ಮಂದಿ ಬರ್ತಾರೆ ಇಲ್ಲಿ ದುಡ್ಯಾಕ ನಮ್ಮ ಧಾರವಾಡಕ್ಕೆ. ಅವರಿಂದನ ಅರ್ಧ ಕಂಪ್ನಿಗಳು ಉದ್ಧಾರ ಆಗ್ಯಾವ ಇದ್ದಿದ್ದು ಹೇಳ್ಬೇಕಂತಂತಂದ್ರೆ. ಇರಲಿ, ಪ್ರೌಡ್ ಟು ಯೂತ್ಸ್. ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗೋನು. ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಬಾಯ್.